ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 7 ರಾಷ್ಟ್ರೀಯ ವರಮಾನದಲ್ಲಿ ಲೆಕ್ಕಾಚಾರದಲ್ಲಿ ಅನ್ನುವಂಥದ್ದು, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಅನ್ನುವಂಥ ಒಂದು ಚಾಪ್ಟರ್ಸು. ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಎರಡನೇ ಪ್ರಶ್ನೆ. ಸೊ ಮೊನ್ನೆ ತಾನೇ ನಿಮಗೆ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿರುವಂಥದ್ದು ಆಲ್ರೆಡಿ ನೀವು ನೋಡಿರ್ತೀರಿ. ಯಾರೆಲ್ಲ ನೋಡಿಲ್ಲ, ಸೊ ಮೊದಲನೇದಾಗಿ ನೋಡ್ತಾ ಇದ್ದೀರಿ, ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸೊ ಏನು ಮಾಡಿರಿ ಅಂತಂದರೆ, ಸೊ ಮೊದಲಿರುವಂಥ ವಿಡಿಯೋನ ಅದನ್ನು ನೋಡ್ಕೊಳ್ಳಿ. ನೋಡ್ಕೊಂಡ್ರೆ ಅಂದರೆ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದು ಎರಡನೇ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಸ್ನೇಹಿತರೆ. ಸೊ ಈ ಪ್ರಶ್ನೆ ಏನಿದೆ ನೋಡಿ, ಸೊ GDPಯನ್ನು ಲೆಕ್ಕಾಚಾರ ಮಾಡುವ ಎಲ್ಲ ಮೂರು ವಿಧಾನಗಳನ್ನು ಒಂದೇ ಉತ್ತರವನ್ನು ನೀಡುತ್ತವೆ ಎಂಬುದನ್ನು ಉದಾಹರಣೆಯೊಂದಿಗೆ ವಿವರಿಸಿರಿ, ವಿಶದೀಕರಿಸಿ. ಈ ಥರ ಒಂದು ಪ್ರಶ್ನೆ ಕೇಳ್ತಾನೆ ಸ್ನೇಹಿತರೆ. ಅಂದರೆ ಇಲ್ಲಿ ಮೊದಲನೇದಾಗಿ GDP ಅಂದರೆ ಏನು ಅಂತ ನಿಮ್ಗೆ ಗೊತ್ತಿದೆ. ಒಂದು ನಿರ್ದಿಷ್ಟವಾದಂಥ ಅವಧಿ ಒಳಗ, ಸೊ ಒಂದು ವರ್ಷದ ಅವಧಿ ಒಳಗ ಉತ್ಪಾದನೆ ಮಾಡಲ್ಪಟ್ಟಿರುವಂಥ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನು ನಾವೇನು ಕರಿತಾ ಇದ್ದೀವಿ, GDP ಅಂತ ಕರಿತೀವಿ, ಸರಿನಾ? ಹೌದು. ಈ GDPಯಲ್ಲಿ ಮೂರು ರೀತಿಯಾದಂಥ ಒಂದು ನಾವು ವಿಧಾನಗಳನ್ನು ಒಂದು ಇರುವಂಥದ್ದು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಒಂದಿಷ್ಟು ಏನಂತಂದರೆ, ಸೊ ವ್ಯಾಲ್ಯೂ ಆ್ಯಡೆಡ್ ಅಂತ ಕರಿತಾ ಇದ್ದೀವಿ, ಆರ್ ಪ್ರೊಡಕ್ಟ್ ಮೆಥಡ್ ಅಂತ ಕರಿತಾ ಇದ್ದೀವಿ. ಅಂದರೆ ಮೌಲ್ಯವರ್ಧಿತ ಅಂತ ಒಂದು, ಅದಕ್ಕೆ ನಾವು ಉತ್ಪನ್ನ ವಿಧಾನ ಅಂತ ಕರಿತಾ ಇದ್ದೀವಿ. ನೋಡಿ ವಿದ್ಯಾರ್ಥಿಗಳೇ, ಉತ್ಪನ್ನ ವಿಧಾನ. ನೆಕ್ಸ್ಟ್ ಎರಡನೇದು ಆದಾಯ ವಿಧಾನ ಅಂತ, ಇನ್ಕಮ್ ಮೆಥಡ್ ಅಂತ. ನೆಕ್ಸ್ಟು ವೆಚ್ಚದ ವಿಧಾನ ಅಥವಾ ವಿಲೇವಾರಿ ವಿಧಾನ ಅಂತಲೂ ಕೂಡ ಕರಿತಾ ಇದ್ದೀವಿ. ವೆಚ್ಚ ಅಂತಂದರೆ ಏನ್ರಿ, ಸೊ ಅದನ್ನೇ ನಾವು ಎಕ್ಸ್ಪೆಂಡಿಚರ್ ಮೆಥಡ್ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಇದನ್ನು ಕೇಳಿದನಂದರೆ ಇದು 2 ಮಾರ್ಕ್ಸಿಗೆ ಬರುತ್ತೆ ನೋಡಿ, 2 ಮಾರ್ಕ್ಸಿಗೂ ಕೂಡ ಈ ಕ್ವಶನ್ಸನ್ನು ಫ್ರೇಮ್ ಆಗುತ್ತೆ. ಸೊ ಅಲ್ಲಿ ಏನಂತಂದರೆ ಮೂರು GDPಯನ್ನು ಲೆಕ್ಕಾಚಾರ ಮಾಡುವ ಮೂರು ವಿಧಾನಗಳು ಹೆಸರಿಸಿ ಅಂತ ಕೇಳ್ತಾನೆ. ಆವಾಗ ಸೊ ಮೂರು ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಮಾಡುವಂಥ GDPಯಲ್ಲಿ ಮೂರು ವಿಧಾನಗಳಿವೆ ಅಂತ ಬರೆದು, ಅದರಲ್ಲಿ ಉತ್ಪಾದನೆ ವಿಧಾನ ಅಥವಾ ವ್ಯಾಲ್ಯೂ ಆ್ಯಡೆಡ್ ಅಂತಂದರೆ ಏನು, ಸೊ ಮೌಲ್ಯವರ್ಧಿತ, ಎರಡನೇದು ಏನಂತಂದರೆ ಆದಾಯ ವಿಧಾನ, ಮೂರನೇದು ವೆಚ್ಚದ ವಿಧಾನ. ಈ ಥರ ಬರೆದ್ರೆ ಸಾಕಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ಲೆಂದಿ ಆಗಿರುವುದರಿಂದ 6 ಅಂಕದ ಪ್ರಶ್ನೆ ಇರೋದ್ರಿಂದ ಸ್ವಲ್ಪ ಅವುಗಳನ್ನು ನಾವು ಏನು ಮಾಡಬೇಕಾಗತ್ತೆ, ಅದನ್ನು ಎಕ್ಸ್ಪ್ಲನೇಷನ್ ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಮೊದಲನೇದಾಗಿ ಇಲ್ಲಿ ಹೇಳಬೇಕು ಅಂತಂದರೆ ಏನಪ್ಪ ಅಂತಂದರೆ, ಮೊದಲೇದು ಇವಾಗ ಉತ್ಪನ್ನ ವಿಧಾನದಲ್ಲಿ ನಾವು ತಗೋಬೇಕಾದ್ರೆ ವ್ಯಾಲ್ಯೂ ಆ್ಯಡೆಡಲ್ಲಿ ಏನು ತೊಗೊಳ್ತಾ ಇದ್ದೀವಿ ಅಂದರೆ, ನಾವು ಒಂದಿಷ್ಟು ಇಲ್ಲಿ ಕಲ್ಪನೆ ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ಸೊ ಒಂದು ವ್ಯವಸ್ಥೆ ಇದೆ, ಒಂದು ಆರ್ಥಿಕತೆ ಇದೆ ಅಂತಂದರೆ ಅಲ್ಲಿ ಎರಡು ಉದ್ಯಮ ಸಂಸ್ಥೆಗಳು ಇರುತ್ತೆ ಅಂತ ಅರ್ಥ. ಎ ಮತ್ತು ಬಿ ಅಂತ, ಹೌದಾ? ಸೊ ಎ ಮತ್ತು ಬಿ ಅನ್ನುವಂಥದ್ದು ಎರಡು ಉದ್ಯಮ ಸಂಸ್ಥೆಗಳಿದೆ. ಆ ಎ ಮತ್ತು ಬಿ ಅನ್ನುವಂಥ ಉದ್ಯಮ ಘಟಕಗಳು ವಿವಿಧ ರೀತಿಯಾದಂಥ ವೆಚ್ಚಗಳನ್ನು ಹೊಂದಿದೆ, ವಿವಿಧ ರೀತಿಯಾದಂಥ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾ ಇದೆ ಅಂತ ನಾವು ಅದನ್ನು ಒಂದು ಪರಿಕಲ್ಪನೆಯಲ್ಲಿ ತೊಗೊಂಡಿರ್ತೀವಿ. ಇವಾಗ ಎ ಕಂಪನಿ ಅನ್ನುವಂಥದ್ದು ಅಥವಾ ಎ ಉದ್ಯಮ ಸಂಸ್ಥೆ ಅಂತಂದರೆ ಇಲ್ಲಿ ಏನು ಅನ್ಕೊಳ್ಳೋಣ ಅಂತಂದರೆ ಒಂದು ರೈತನ ಕುಟುಂಬ ಅಂತ ಅನ್ಕೊಳ್ಳೋಣ, ಹೌದಾ? ರೈತ. ಸೊ ಈಗ ಇವ ಏನು ಮಾಡ್ತಾ ಇದ್ದಾನೆ, ಒಬ್ಬ ರೈತ ಸೊ ತನ್ನಲ್ಲಿರುವಂಥ ಒಂದು ಏನಂತಂದರೆ ಕಾಟನ್, ಕಾಟನ್ ಅಂದರೆ ಹತ್ತಿ, ಹತ್ತಿಯನ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ. ಹತ್ತಿ ಉತ್ಪಾದನೆ ಮಾಡಿ ಅದನ್ನು ಮಾರಾಟ ಮಾಡ್ತಾ ಇದ್ದಾನೆ, ಹೌದಾ? ಸೊ ಹಾಗಾಗಿ ಅವ ಎಷ್ಟು ವರ್ತನ್ನು ಇದು ಮಾಡ್ತಾ ಇದ್ದಾನೆ ಅಂದರೆ ಇಲ್ಲಿ 50 ವರ್ತ್ ಇರುವಂಥ ಒಂದು ಕಾಟನ್ನ ತಯಾರು ಮಾಡ್ತಾ ಇದ್ದಾನೆ, ಹೌದಾ? ಇಲ್ಲಿ ಎ ಅನ್ನುವಂಥದ್ದು ಒಬ್ಬ ಕಂಪನಿ, ಬಿ ಅನ್ನುವಂಥದ್ದು ಒಂದು ಕಂಪನಿ, ನೆನಪಿರಲಿ ನಿಮಗೆ. ಈ ಎ ಅನ್ನುವಂಥದ್ದು ಫಾರ್ಮರ್ ಅಂತ ನಾವು ಕರಿತಾ ಇದ್ದೀವಿ, ರೈತ ಅಂತ ಕರಿತಾ ಇದ್ದೀವಿ. ಈ ರೈತ ಏನು ಮಾಡ್ತಾ ಇದ್ದಾನೆ ಅಂದರೆ ಸೊ 50 ರುಪೀಸ್ ಅಷ್ಟು ವರ್ತದ ಒಂದು ಮೌಲ್ಯವನ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ. ಆ ಉತ್ಪಾದನೆ ಮಾಡಿದ್ದು ಎಲ್ಲಾನು ಬೇರೆ ಬಿ ಅನ್ನುವಂಥ ಒಂದು ಕಂಪನಿಗೆ ಮಾರಾಟ ಮಾಡ್ತಾ ಇದ್ದಾನೆ ಅಂತ ನೀವು ನೆನ್ಪಿಟ್ಟುಕೊಳ್ಳಿ. ಹಾಗಾಗಿ ಇಲ್ಲಿ 50 ಏನಾಗ್ತಾ ಇದೆ, ಒಂದು ಪೂರ್ತಿ ಪ್ರಾಡಕ್ಟ್ ಆಗಿರ್ತದೆ, ಪೂರ್ತಿಯನ್ನು ಸೇಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ಅವ ಇಂಟರ್ಮೀಡಿಯೇಟ್ ಗೂಡ್ಸನ್ನು ಬಳಸ್ಕೊಂಡಿರಲ್ಲ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಸೊ 50 ಏನಿದೆಯಲ್ಲ, ಸೊ ಟೋಟಲ್ ಔಟ್ಪುಟ್ಟನ್ನು ಮಾಡ್ಕೊಂಡು ಸೊ ಎಂಟೈರ್ ಔಟ್ಪುಟ್ಟನ್ನು ಸೇಲ್ ಮಾಡ್ತಾನವ ಬಿ ಕಂಪನಿಗೆ. ಹಾಗಾಗಿ ಅವನಿಗೆ 50 ಬರ್ತದ್ದು ಪೂರ್ತಿ ನಿಮಗೆ ಅವನಿಗೆ ಇನ್ಕಮ್ ಸಿಗುತ್ತಾ ಇದೆ, ಹೌದಾ? ಹಾಗಾಗಿ ಈಗ ಇದೇ ರೀತಿ ಇಲ್ಲಿ ಬಿ ಕಂಪನಿ ಏನು ಮಾಡ್ಬೋದು, ಅದೇ ಥರನ ಮಾಡ್ತಾನೇನೂ ಇಲ್ಲ. ಅವ ಏನು ಮಾಡ್ತಾ ಇದ್ದಾನ, ಬಿ ಅನ್ನೋಂಥ ಕಂಪನಿ ಅವ ಏನು ಮಾಡ್ತಾ ಇದ್ದಾನಂದರೆ ಅವನದು ಒಂದು ಗಿರಣಿ ಇರುತ್ತೆ, ಹೌದಾ? ಸೊ ಯಾವುದು ಅಂತಂದರೆ ಕಾಟನ್ನ ತಯಾರು ಮಾಡುವಂಥ ಒಂದು ಸೊ ತಯಾರು ಮಾಡಿ ಬಟ್ಟೆಗಳನ್ನು ತಯಾರು ಮಾಡುವಂಥ ಒಂದು ಗಿರಣಿ, ಹೌದಾ? ಆ ಗಿರಣಿ ಏನು ಮಾಡ್ತಾ ಇದ್ದಾನೆ, ರೈತನಿಂದ ಅವ ಕಂಡುಕೊಳ್ತಾನೆ, ಹೌದಾ? ಆ ಕಂಡುಕೊಂಡಾಗ ಸೊ ಅವ ಏನು ಮಾಡ್ತಾ ಇದ್ದಾನಂತಂದರೆ ಸೊ ಟೋಟಲ್ ಆಗಿ ಅವನ ಔಟ್ಪುಟ್ಟು 200 ಮಾಡ್ಕೊಳ್ತಾನೆ, ಹೌದಾ? ಅವನ ಔಟ್ಪುಟ್ ಎಷ್ಟಾಗುತ್ತೆ, 200. ಅಲ್ಲಿ ಅವ ಇಂಟರ್ಮೀಡಿಯೇಟ್ ಗೂಡ್ಸ್ ಎಷ್ಟು ಬಳಸ್ತಾನಂದರೆ 50. ಈಗ ಅವ ಆಲ್ರೆಡಿ ಬೇರೆ ಕಡೆಯಿಂದ ತೊಗೊಂಡಿರ್ತಾನಲ್ಲ, ಈ ಕಂಪನಿಯಿಂದ, ರೈತನಿಂದ ತೊಗೊಂಡಿರ್ತಾನೆ, ಅದು ಇಲ್ಲಿ ಇವನಿಗೆ ಇಂಟರ್ಮೀಡಿಯೇಟ್ ಆಗುತ್ತೆ ನೋಡಿ ವಿದ್ಯಾರ್ಥಿಗಳೇ. ಸೊ ಅವ ಉತ್ಪಾದನೆ ಮಾಡಿದ್ದು ಎಷ್ಟು, 200. ಆ 200ಗೆ ಇಂಟರ್ಮೀಡಿಯೇಟ್ ಗೂಡ್ಸು ಮಧ್ಯಂತರ ಸರಕು ಎಷ್ಟು, 50. ಹಾಗಾದರೆ ಸೊ ಅವನದು ಟೋಟಲ್ ಎಷ್ಟಾಗಿರ್ತದ ವರ್ತ ಅಂತಂದರೆ 150. ನೋಡಿ ಇಲ್ಲಿ ರೈತಂದು ಎಷ್ಟಾಗಿದೆ ಅಂದರೆ ಬರೀ 50 ಇದೆ. ಯಾಕಂದರೆ 50 ಮೈನಸ್ 0 ಮಾಡಿದ್ರೆ 50 ಆಗುತ್ತೆ, ಹಾಗಾಗಿ ಒಂದು ಪೂರ್ತಿ 50 ಇದೆ. ಬಟ್ ಅಲ್ಲಿ ಒಂದು ಏನಾಗಿದೆ, ಟೋಟಲ್ ವ್ಯಾಲ್ಯೂಮ್ ಆಫ್ ಪ್ರೊಡಕ್ಷನಲ್ಲಿ 200 ಇದ್ದರೂ ಸಹ ಅಲ್ಲಿ ಇಂಟರ್ಮೀಡಿಯೇಟ್ ಗೂಡ್ಸ್ ಇರೋದ್ರಿಂದಾಗಿ, ಮಧ್ಯಂತರ ಸರಕುಗಳನ್ನ ಬಳಸಲ್ಪಟ್ಟಿರೋದ್ರಿಂದಾಗಿ 50 ಅಲ್ಲಿ ಮೈನಸ್ ಆಗುತ್ತೆ. ಹಾಗಾಗಿ ಅವನದು 150 ಆಗುತ್ತೆ ವಿದ್ಯಾರ್ಥಿಗಳೇ. ಇದು ಏನಾಗ್ತಾ ಇದೆ ಅಂದರೆ ಸೊ ಉತ್ಪನ್ನ ವಿಧಾನದಲ್ಲಿ ನಾವು ಯಾವ ರೀತಿಯಾಗಿ ಇದನ್ನು ಕನ್ಸಿಡರ್ ಮಾಡ್ತೀವಿ ಅನ್ನುವಂಥದ್ದು ನಾವು ತಿಳ್ಕೊಬೇಕು ಸ್ನೇಹಿತರೆ, ಇದು ಹೌದಾ? ಆನಂತರ ಎರಡನೇದು ಬರ್ತದೆ ಎಕ್ಸ್ಪೆಂಡಿಚರ್ ಮೆಥಡ್ ಅಂತ. ಎಕ್ಸ್ಪೆಂಡಿಚರ್ ಅಂದ್ರೆ ಏನ್ರಿ? ಸೊ ಇಲ್ಲಿ ವೆಚ್ಚದ ವಿಧಾನ ಅಂತ. ಸೊ ವೆಚ್ಚದ ವಿಧಾನ, ಸೊ ನಾವು ಆದಾಯದ ವಿಧಾನದಲ್ಲಿ ಎಷ್ಟು ತೋರಿಸ್ತೀವಲ್ಲ ಅಷ್ಟೇ ಅಲ್ಲಿ ವೆಚ್ಚದ ವಿಧಾನದಲ್ಲಿ ಆಗುತ್ತೆ ಅಂತೇಳಿ ನಾವು ಅದನ್ನು ಸೊ ಒಂದು ಎರಡು ಲೈನಲ್ಲಿ ಅದನ್ನು ಬರಬೇಕಾಗತ್ತೆ ವಿದ್ಯಾರ್ಥಿಗಳೇ. ಫಾರ್ ಎಕ್ಸಾಂಪಲ್ ನಾವು ಅಜುಮ್ ಮೀನ್ ಮೇಲೆ ಸೊ 200 ಒಂದು ಔಟ್ಪುಟ್ ಆಗುತ್ತೆ ಅಂತಂದರೆ, ಈಗ ನೋಡ್ರಿ ಇದು ಏನಾಗ್ತಾ ಇದೆ, ಎ ಪ್ಲಸ್ ಬಿ ಅಂತ ತಗೋತೀವಿ ಅಂತ ಇಟ್ಕೊಳ್ಳಿ, ಹೌದಾ? So A plus B is equal to ಏನಾಗುತ್ತೆ ಹೇಳಿ, ಎ ಬಿ ಆಗುತ್ತೆ, ಹೌದಾ? ಅದೇ ಥರ ಇಲ್ಲಿ ಎ ಕಂಪನಿ ವರ್ತ್ ಎಷ್ಟಿತ್ತು, 50 ಇತ್ತು. ಬಿ ಕಂಪನಿದು ಎಷ್ಟಿತ್ತು, 150 ಇತ್ತು. Is equal to ಎಷ್ಟಿತ್ತು, ಸೊ ಎಷ್ಟಾಯಿತು, 200, ಹೌದಾ? ಈ 200 ಸೊ ಒಂದು ಯಾವುದಾಗುತ್ತೆ ಅಂದರೆ ಉತ್ಪನ್ನ ವಿಧಾನ ಆಗುತ್ತೆ, ಮೌಲ್ಯವರ್ಧಿತ ಆಗುತ್ತೆ. ಅದೇ ಥರ ಎಕ್ಸ್ಪೆಂಡಿಚರು ಕೂಡ 200ಕ್ಕೆ ಸಮವಾಗಿರುತ್ತದೆ ಅಂತೇಳಿ, ಇದೆಲ್ಲ ಕೋಟಿಗಳಲ್ಲಿ ಇರುತ್ತೆ, ಹೌದಾ? ಸೊ ಅಂದರೆ 200 ರೂಪಾಯಿ ಅಂತಲ್ಲ, ಕೋಟಿ ಲೆಕ್ಕಾಚಾರದಲ್ಲಿರುವಂಥದ್ದು. ಹಾಗಾಗಿ ಸೊ ವೆಚ್ಚದ ವಿಧಾನದಲ್ಲೂ ಕೂಡ 200 ಕೋಟಿಗೆ ಸಮ ಅಂತೇಳಿ ನಾವು ಅದನ್ನು ಬರಿಬೇಕಾಗತ್ತೆ. ನೋಡಿ, ಇದು ಎರಡನೇ ವಿಧಾನ. ಮತ್ತು ಮೂರನೇ ವಿಧಾನ ಏನಾಗಿದೆ ಅಂದರೆ, ಸೊ ಅದಾದ ನಂತರ ನೆಕ್ಸ್ಟ್ ಬರ್ತಾ ಇದೆ ಪ್ರೊಡಕ್ಟ್ ಮೆಥಡ್ ಆದ ನಂತರ ಆದಾಯದ ವಿಧಾನ. ಈ ಆದಾಯದ ವಿಧಾನದಲ್ಲಿ ಕೂಡ ಎರಡು ಕಂಟೆಂಟನ್ನು ನಾವು ತೆಗಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಅಂದರೆ ಸೊ ಇಲ್ಲಿ ಏನಂತಂದರೆ ಒಂದಿಷ್ಟು ವೇಜಸ್ಸನ್ನು ತೆಗಿಬೇಕು, ನೆನಪಿರಲಿ ನಿಮ್ಗೆ ಸ್ನೇಹಿತರೆ. ಸೊ ಏನೇನು ತೆಗಿಬೇಕು ಅಂದರೆ ವೇಜಸ್. ವೇಜಸ್ ಅಂದರೆ ಏನ್ರಿ? ಕೂಲಿ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಇವಾಗ 50 ರೂಪಾಯಿ ಒಳಗೆ ಅವ ಏನು ಮಾಡ್ತಾ ಇದ್ದಾನಂದರೆ ಸೊ ಒಂದು 20 ರೂಪಾಯಿ ಕೂಲಿ ತೆಗಿತಾನಂತ ಅನ್ಕೊಳ್ಳಿ, ಸುಮ್ಮನೆ ಎಕ್ಸಾಂಪಲ್. ಹಾಂ, ಉಳಿತು ಎಷ್ಟು? 30. ಇದು ಲಾಭ ನೋಡಿ, ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಸೊ ಆ 20 ರೂಪಾಯಿ ಅವ ಏನು ಮಾಡ್ತಾ ಇದ್ದಾನೆ? ಕೂಲಿ ಕಾರ್ಮಿಕರಿಗೆ ಕೊಡ್ತಾ ಇದ್ದಾನೆ. ಸೊ 30 ರೂಪಾಯಿ ಮಾತ್ರ ಅವನು ಪ್ರಾಫಿಟ್ ಇರುತ್ತೆ. ಅದೇ ರೀತಿ ಇಲ್ಲಿ ಏನಾಗ್ತಾ ಇದೆ, ಬಿ ಕಂಪನಿ ಒಳಗೆ 150ಕ್ಕೆ 60 ಏನು ಮಾಡ್ತಾ ಇದ್ದಾನೆ? ಕೂಲಿ ಕೊಡ್ತಾ ಇದ್ದಾನೆ. ಉಳಿದಿದ್ದು 90 ಏನಾಗ್ತಾ ಇದೆ ಅಂದರೆ ಅವನಿಗೆ ಪ್ರಾಫಿಟ್ ಆಗುತ್ತೆ, ನೆನಪಿರಲಿ ನಿಮಗೆ. ಹಾಗಾಗಿ ಸೊ 90 ಪ್ಲಸ್ ಸೊ 30 = 120 ಆಗುತ್ತೆ, ಹೌದಾ? 60 ಪ್ಲಸ್ 20 80 ಆಗುತ್ತೆ, ಹೌದಾ? ಸೊ ನೋಡಿ, ಇವಾಗ ಏನು ಮಾಡೋಣ, ಗ್ರ್ಯಾಂಡ್ ಟೋಟಲ್ ಮಾಡಿದಾಗ ಸೊ 80 ಒಂದು ಕಡೆ ಬರ್ಕೊಳ್ತಾ ಇದ್ದೀವಿ. 80 ಯಾಕೆ? ಸೊ ಒಂದು ಕಡೆ 60 ವೇಜಸ್ ರೇಟ ಬಿದು. ಸೊ ಮತ್ತು ಇನ್ನೊಂದು ಏನಾಗೈತೆ, 20 ಎದು, ಹೌದಾ? ಹಾಗಾದರೆ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಇಲ್ಲಿ 100 ಆಯಿತು, ನೆನಪಿರಲಿ, ಹೌದಾ? 100 ಆಯಿತು. ಸೊ ಅದೇ ರೀತಿಯಾಗಿ ಅದನ್ನು ಪ್ಲಸ್ ಮಾಡಿದಾಗ ಅದರಿಂದನೂ ಒಂದಿಷ್ಟು ಬರುತ್ತೆ ಅಲ್ಲ, ಅದನ್ನು ಪ್ಲಸ್ ಮಾಡಿದಾಗ ನಮಗೆ ಅದು ಏನಾಗ್ತದೆ ಇದೆ ಒಂದು 100 ಬರಬೇಕು ಅದನ್ನು ಕೂಡ. ಅಥವಾ ಸೊ ಅಲ್ಲಿ 120 ಬಂತಂದರೆ ಇಲ್ಲಿ ಏನಾಗಬೇಕು, ಇದು ಸಾರಿ ಇಲ್ಲಿ 120 100 ಆಗೋದಿಲ್ಲ, ಇಲ್ಲಿ 60 ತೊಗೋಬೇಕಲ್ಲ ಸ್ನೇಹಿತರೆ, ತಪ್ಪಾಯ್ತಲ್ಲ. ಎಸ್, ಇಲ್ಲಿ ನೋಡಿ, ಸೊ 60 ತೊಗೊಂಡಿರ್ತೀವಿ, 60 ಈ ಒಂದರದು ಇನ್ನೊಂದು 20 = 80, ನೆನಪಿರಲಿ, ಹೌದಾ? 80. ಈಗ ಇಲ್ಲಿ ಏನಾಗಿತ್ತು ಅಂದರೆ ಒಂದು ಕಡೆ 90 ಇತ್ತು, ನೆನಪಿಟ್ಕೊಳ್ಳಿ, ಇನ್ನೊಂದು ಕಡೆ 30 ಇತ್ತು, ಸರಿನಾ? 30. ಸೊ is equal to ಮಾಡಿದ್ರೆ 110 ಆಗುತ್ತೆನಾ? ಎಷ್ಟಾಗುತ್ತೆ? 120 ಆಗುತ್ತೆ ಸ್ನೇಹಿತರೆ. ಸೊ ಅವಾಗ ಗ್ರ್ಯಾಂಡ್ ಟೋಟಲ್ ಮಾಡಿ 200 ಆಯ್ತಲ್ಲ ವಿದ್ಯಾರ್ಥಿಗಳೇ. ಈ ಥರ ನೋಡಿ. ಸೊ ಇಷ್ಟು ಸಿಂಪಲ್ ಆಗಿ ಇರುವಂಥದ್ದು, ಇದನ್ನೇ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದಿಲ್ಲ, ಸಿಂಪಲ್ ಆಗಿ. ಈಗ ನಮಗೇನು ಮಾಡಬೇಕು, ಕಂಟೆಂಟಿಗೆ ಡೈರೆಕ್ಟ್ ಹೋಗೋಣ. ಇಲ್ಲಿ ನೋಡಿ, ಸ್ವಲ್ಪ ನಿಮ್ಗೆ ಲೆಟರ್ಸು ಭಾಳ ಸಣ್ಣದಾಗಿ ಚಿಕ್ಕದಾಗಿ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಸೊ ಭಾಳಷ್ಟು ಜನ ಎಲ್ಲ ನಮ್ಮ ಸರನು ಹೇಳ್ತಾ ಇದ್ರು, ಸೊ ಸರ್ ನೀವು ತೋರಿಸ್ತಾ ಇರೋವಂಥ ಲೆಟರ್ಸ್ಗೂ ಭಾಳ ಕಡಿಮೆ ಆಗ್ತಾ ಇದೆ ಅಂತ. ಸೊ ಆದಷ್ಟು ಝೂಮ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನೋಡಿ, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ಮೇಲ್ಗಡೆ ಕ್ವಶನ್ ಕೊಟ್ಟಿದ್ದಿದೆ, ಅದನ್ನು ತೋರಿಸಲ್ಲ, ಡೈರೆಕ್ಟ್ ನಾ ಕಂಟೆಂಟಿಗೆ ಮೂವ್ ಆಗ್ತಾ ಇದ್ದೀನಿ. ಸೊ ನೋಡಿ, ಹೌದಾ? ಇಷ್ಟಿರಲಿಲ್ಲ. ಎಸ್ ನೋಡಿ ಸ್ನೇಹಿತರೆ. ಸೊ ಇವಾಗ ಏನು ಮಾಡೋಣ, ಇದನ್ನು ನಾನು ಮಾರ್ಕ್ ಮಾಡ್ಕೋತೀನಿ ಸ್ನೇಹಿತರೆ, ನಿಮ್ಗೆ ಒಂದಿಷ್ಟು ಐಡಿಯಾ ಬರುತ್ತೆ. ಎಸ್, ಇಲ್ಲಿ ನೋಡಿ, ಸೊ GDPಯನ್ನು ಲೆಕ್ಕಾಚಾರ ಮಾಡುವ ಎಲ್ಲ ಮೂರು ವಿಧಾನಗಳು ಒಂದೇ ಉತ್ತರವನ್ನು ನೀಡುತ್ತವೆ ಎಂಬುದನ್ನು ಈ ಕೆಳಗಿನ ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋಣ, ಹೌದಾ? ಹಾಗಾದರೆ ಉದಾಹರಣೆಗೆ ಎ ಮತ್ತು ಬಿ ಎಂಬ ಎರಡು ಉದ್ಯಮ ಘಟಕಗಳಿವೆ ನೋಡ. ಸೊ ನಾ ಏನು ಹೇಳಿದೆ ರೀ ನಿಮಗೆ, ಹೇಳ್ದಲ್ಲ ಮೊದಲೇನು ಕೂಡ, ಒಂದು ಉದ್ಯಮ ಸಂಸ್ಥೆಯಲ್ಲಿ ಒಂದು ಆರ್ಥಿಕತೆಯಲ್ಲಿ ಎ ಮತ್ತು ಬಿ ಅನ್ನುವಂಥ ಉದ್ಯಮ ಘಟಕಗಳಿದೆ ಅಂತೇಳಿ ಊಹೆ ಮಾಡ್ಕೊಳ್ಳೋಣ. ಕೆಲವು ಕಡೆ ಏನು ಮಾಡ್ತಾ ಇದ್ದೀರಿ, ಎಕ್ಸ್ ಮತ್ತು ವೈ ಆಗಿರಲಿ ಅಂತ ನಡೀತದೆ ರೀ, ಯಾವುದನ್ನು ಬರೀರಿ ನೀವು. ಬಟ್ ಅಲ್ಲಿ ಏನು ತೊಗೊಂಡಿರ್ತಿರಲ್ಲ, ಸೊ ಲಾಸ್ಟ್ವರೆಗೂ ಕೂಡ ಅದನ್ನೇ ನೀವು ಏನು ಮಾಡಬೇಕಾಗ್ತದೆ, ಯೂಸ್ ಮಾಡಬೇಕಾಗುತ್ತೆ. ಇದು ನೆನಪಿರಲಿ ಸ್ನೇಹಿತರೆ. ಎಸ್, ಸೊ ನೋಡಿ, ಎ ಮತ್ತು ಬಿ ಎಂಬ ಎರಡು ಉದ್ಯಮ ಘಟಕಗಳಿವೆ. ಎ ಉದ್ಯಮ ಘಟಕವು ಕಚ್ಚಾ ವಸ್ತುಗಳನ್ನು ಅಥವಾ ಸರಕುಗಳನ್ನು ಬಳಸದೆ ರೂಪಾಯಿ 50 ರೂಪಾಯಿ ಬೆಲೆ ಬಾಳುವ ಹತ್ತಿಯನ್ನು ಉತ್ಪಾದಿಸುತ್ತದೆ. ನೋಡಿ, ಎಷ್ಟು ಏನು 50 ರೂಪಾಯಿ ಇರುವಂಥ ಮೌಲ್ಯ ವರ್ತ ಅನ್ನುವಂಥದ್ದು ಒಂದು ಕಾಟನನ್ನು ರಾ ಮೆಟೀರಿಯಲ್ನ ಪ್ರಾಡಕ್ಟ್ ಏನು ಮಾಡ್ತಾ ಇದೆ, ಅದು ಕಾಟನ್, ಹತ್ತಿ, ಕಚ್ಚಾ ವಸ್ತು ಅಂತ ನಾವು ಕರಿತಾ ಇದ್ದೀವಿ. ಆಮೇಲೆ ಸೊ ಎ ಏನಾಗ್ತಾ ಇದೆ ನೋಡಿ, ಎಯು ತನ್ನ ಹತ್ತಿಯನ್ನು ಬಿ ಉದ್ಯಮ ಘಟಕಕ್ಕೆ ಮಾರಾಟ ಮಾಡುತ್ತದೆ. ಅವಾಗೇನು ಮಾಡ್ತದೆ, ಎ ಅನ್ನುವಂಥ ಕಂಪನಿ ತನ್ನ ಹತ್ರ ಅಷ್ಟೇ ಇಟ್ಕೊಳ್ಳಲ್ಲ, ಇದ್ದಿದ್ದೆಲ್ಲನೂ ಕೂಡ ಮಾರಾಟ ಮಾಡಿಬಿಡುತ್ತೆ ಸ್ನೇಹಿತರೆ, ಹೌದಾ? ಬಿ ಕಂಪನಿ, ಹೌದಾ? ಹೌದು. ಸೊ ಆವಾಗ 50 ರೂಪಾಯಿ ಬೆಲೆ ಬಾಳುವ ಹತ್ತಿಯನ್ನು ಉತ್ಪಾದನೆ ಮಾಡುತ್ತದೆ. ಎಯು ಸೊ ತನ್ನ ಹತ್ತಿಯನ್ನು ಬಿ ಉದ್ಯಮ ಘಟಕಕ್ಕೆ ಮಾರಾಟ ಮಾಡುತ್ತದೆ. ಬಿಯು ಇದನ್ನು ಬಳಸಿ ಬಟ್ಟೆಯನ್ನು ತಯಾರು ಮಾಡುತ್ತದೆ ನೋಡಿ, ಹೌದಾ? ಬಿಯು ತಾನು ತಯಾರಿಸಿದ ಬಟ್ಟೆಯನ್ನು ಅನುಭೋಗಿಗಳಿಗೆ ರೂಪಾಯಿ 200ಕ್ಕೆ ಮಾರಾಟ ಮಾಡುತ್ತದೆ ನೋಡಿ. ಸೊ ಅದು ಏನಾಗ್ತದೆ, ಬಿ ಕಂಪನಿ ಎಲ್ಲನೂ ಕೂಡ ಮ್ಯಾನುಫ್ಯಾಕ್ಚರ್ ಮಾಡಿ ಫೈನಲ್ ಆಗಿ ಅದು ಉತ್ಪಾದನೆ ಮಾಡಿ ಮಾರುಕಟ್ಟೆಗೆ ಮಾರಾಟ ಮಾಡುತ್ತೆ. ಸೊ ಆ ಮಾರ್ಕೆಟ್ನ ಮಾಡಿದಾಗ ಅದಕ್ಕೆ ರೇಟ್ ಎಷ್ಟು ಬರುತ್ತೆ ಅಂತಂದರೆ 200 ರೂಪಾಯಿ ಬರುತ್ತೆ, ನೆನಪಿರಲಿ. ಇವಾಗ ನೋಡಿ, ಸೊ ಇದಾದ ನಂತರ ಮೊದಲೇ ಒಂದು ವಿಧಾನವನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ಮೊದಲೇ ವಿಧಾನದಲ್ಲಿ ಏನಿದೆಯಪ್ಪ ಅಂತಂತಂದರೆ, ಸೊ ಇದನ್ನು ನೋಡ್ಕೊಳ್ಳೋಣ. ಎ ವಿಧಾನ ಸ್ವಲ್ಪ ಹೋಯ್ತು, ಮಾರ್ಕ್ ಕರೆಕ್ಟ್ ಆಗ್ತಾ ಇಲ್ಲ, ಒಂದೇ ನಿಮಿಷ ಸ್ನೇಹಿತರೆ. ಎಸ್, ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಹೌದಾ? ಗುಲಾಬಿ ಕಲರಿಂದ ಮಾಡಿರುವಂಥದ್ದು ಉತ್ಪಾದನಾ ಅಂತ ಅಥವಾ ಸೊ GDPಯ ಮೌಲ್ಯವರ್ಧನೆ ಅನ್ನುವಂಥದ್ದು, ಹೌದಾ? ಸೊ ಮೌಲ್ಯವರ್ಧನೆ VA ಅಂತ, ವ್ಯಾಲ್ಯೂ ಆ್ಯಡೆಡ್. ವಿ ಅಂದರೆ ಏನ್ರಿ? ವ್ಯಾಲ್ಯೂ, ಎ ಅಂದರೆ ಆ್ಯಡೆಡ್, ಓಕೆ, ವ್ಯಾಲ್ಯೂ ಆ್ಯಡೆಡ್ ಮೌಲ್ಯವರ್ಧನೆ is equal to ಮಾರಾಟ ಮೈನಸ್ ಮಧ್ಯಂತರ ಸರಕು. ಇದು ಫಾರ್ಮುಲಾ ಇದೆ, ಇದು ಬರಿಬೇಕು ಸ್ನೇಹಿತರೆ, ಹೌದಾ? ಸೊ ನೀವು ಫಾರ್ಮುಲಾ ಬರಲಿಲ್ಲ ಅಂದರೆ ಅಲ್ಲಿ ಮಾರ್ಕ್ಸು ಕಟ್ಟಾಗುವಂಥ ಸಾಧ್ಯತೆ ಇದೆ, ಹೌದಾ? ಅದಕ್ಕೋಸ್ಕರ ಸೊ ದಯವಿಟ್ಟು ನೀವು ಏನು ಮಾಡ್ಕೊಳ್ರಿ, ಇಲ್ಲಿ ಮಾರಾಟ ಇದೆ ಮೈನಸ್ ಮಧ್ಯಂತರ ಸರಕು ಅಂತಿದೆ, ಇದು ನೀವು ಬರೀಲೇಬೇಕು ಸ್ನೇಹಿತರೆ. ಎಸ್, ಇದಾದ ನಂತರ ನೋಡಿ, ಉದ್ಯಮ ಘಟಕ ಒಂದು ಕಡೆ ಎ ಇದೆ, ನೆನಪಿರಲಿ, ಇದು ಎ ಉದ್ಯಮ ಘಟಕ, ಇದು ಬಿ ಉದ್ಯಮ ಘಟಕ, ಹೌದಾ? ಹಾಂ, ಹೌದು. ನೆಕ್ಸ್ಟ್ ನೋಡಿ, ಮಾರಾಟ ಮಾಡಿರುವಂಥ 50 ರೂಪಾಯಿ ಎ ಘಟಕ, ಬಟ್ ಮಧ್ಯಂತರ ಸರಕು ಅದು ಬಳಸ್ಕೊಂಡಿಲ್ಲ. ಹಾಗಾಗಿ ಟೋಟಲ್ 50 ಪ್ಲಸ್ 0 ಮಾಡಿದ್ರೆ, ಸಾರಿ, 50 ಮೈನಸ್ 0 ಮಾಡ್ಕೋಬೇಕಲ್ಲ, 50 ಮೈನಸ್ 0 ಮಾಡಿದ್ರೆ 50 ಆಗುತ್ತೆ. ಹಾಗಾಗಿ ಮೌಲ್ಯವರ್ಧನೆ ಎದು 50. ನೆಕ್ಸ್ಟ್ ಬಿ ಘಟಕದ ನೋಡ್ರಿ, ಸೊ 200 ಉತ್ಪಾದನೆ ಮಾಡಿದೆ, ಹೌದಾ? 200 ರೂಪಾಯಿ ಮಾರಾಟ ಮಾಡೋಕ್ಕೆ ರೆಡಿಯಾಗಿದೆ. ಆ ಮಾರಾಟ ಮಾಡಿದಕ್ಕೋಸ್ಕರ ಮಧ್ಯಂತರ ಸರಕು ಎಷ್ಟು ತೊಗೊಂಡಿದೆ? 50 ಅಂತ. ಆ 200 ಮೈನಸ್ 50 ಮಾಡಿರಿ 150 ಆಗುತ್ತೆ. ಇದು ಯಾವುದು? ಬಿ ಕಂಪನಿದು. ಹಾಗಾದ್ರಿಂದ ಕೆಳಗಡೆ ನೋಡ್ರಿ ವಿದ್ಯಾರ್ಥಿಗಳೇ, ವ್ಯಾಲ್ಯೂ ಆ್ಯಡೆಡ್ ಎ ಅಂತ ತೊಗೊಂಡಿದ್ದೀನಿ, ಇದನ್ನೇ ಇಲ್ಲಿ ಇದೆ ನೋಡ್ರಿ, ಹೌದಾ? 50 ಮೈನಸ್ 0 is equal to ಏನಾಗುತ್ತೆ? 50 ಆಗುತ್ತೆ. ಇದು ಎ ಕಂಪನಿದು, ಹೌದಾ? ಅದೇ ಥರ ಬಿ ಕಂಪನಿ ನೋಡ್ರಿ, ವ್ಯಾಲ್ಯೂ ಆ್ಯಡೆಡ್ ಬಿ ಅನ್ನುವಂಥದ್ದು ಕಂಪನಿ ಇದೆ, ಹೌದಾ? ಇಲ್ಲಿ ನೋಡಿ ಈ ಥರ ಇದೆ ನೋಡ್ರಿ. ಎಸ್, ಚೆನ್ನಾಗಿ ಅನ್ಸಲ್ಲ, ಒಂದೇ ನಿಮಿಷ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ವ್ಯಾಲ್ಯೂ ಆ್ಯಡೆಡ್ ಬಿ ಕಂಪನಿ ನೋಡ್ರಿ. So value added B, so 200 minus 50, 200 ಎಲ್ಲಿಂದ ಬಂತು? ಮಾರಾಟ ಮಾಡಿರುವಂಥ ಬಿ ಕಂಪನಿ, ಹೌದಾ? 50 ಎಲ್ಲಿಂದ ಬಂತು ರೀ? ಸೊ ಏನಂತಂದರೆ ಎ ಕಂಪನಿಯಿಂದ ಏನು ಮಾಡ್ತಾ ಇದೆ, ರಾ ಮೆಟೀರಿಯಲನ್ನು ತೊಗೊಂಡಿರುವಂಥದ್ದು. ಅದು ತೊಗೊಂಡಿದ್ದಕ್ಕೋಸ್ಕರ 200 ಮೈನಸ್ 50 ಆಗುತ್ತೆ. ಸೊ is equal to 150. ಹಾಗಾದರೆ ಗ್ರ್ಯಾಂಡ್ ಟೋಟಲ್ ಮಾಡೋಣ. ಹಾಗಾಗಿ ಸೊ ಏನಾಗ್ತದೆ, value added A plus value added B. So ಎರಡೂ ಪ್ಲಸ್ ಮಾಡಿದ್ರೆ 50 ಪ್ಲಸ್ 150 is equal to 200. ಹಾಗಾಗಿ GDP ಎಷ್ಟು ಅಂದರೆ ವ್ಯಾಲ್ಯೂ ಆ್ಯಡೆಡು ಟೋಟಲ್ ಅಂತಂದರೆ 200ಕ್ಕೆ ಸಮವಾಗಿರುತ್ತೆ ಅಂತೇಳಿ ನಾವು ಅದನ್ನು ಹೇಳಬೇಕಾಗತ್ತೆ ಸ್ನೇಹಿತರೆ. ಇದು ಒಂದನೇ ಮೆಥಡ್.
ಅದೇ ಎರಡನೇ ಮೆಥಡ್ ನೋಡಿ, ಮುಂದೆ ಎರಡನೇ ಮೆಥಡ್ ಇದೆ. ಸೊ ವಿಲೇವಾರಿ ವಿಧಾನ ಅಥವಾ ವೆಚ್ಚದ ವಿಧಾನ ಅಂತ. ಕೆಲವು ಸಲ ನೀವು ಬರೆಯುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಹುಚ್ಚದ ವಿಧಾನ ಆಗುತ್ತೆ ಸ್ನೇಹಿತರೆ. ಭಾಳ ಕೇರ್ಫುಲ್ಲಾಗಿ ಕನ್ನಡದವರು ಬರಿಬೇಕಾಗತ್ತೆ, ಹೌದಾ? ವೆಚ್ಚ ಹೋಗಿ ಹುಚ್ಚ ಆದರೆ ಮೀನಿಂಗ್ಲೆಸ್ ಆಗುತ್ತೆ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಹೌದಾ? ವಿಲೇವಾರಿ ಅಂತ ಆದರೂ ಬರ್ಕೊಳ್ಳಿ, ಅಲ್ಲ ಆದರೆ ಸೊ ವೆಚ್ಚದ ವಿಧಾನ ಅಂತ ಹೇಳಿ ನೆನ್ಪಿಟ್ಕೊಳ್ರಿ, ಎಕ್ಸ್ಪೆಂಡಿಚರ್ ಮೆಥಡ್ ಅಂತ. ನೋಡಿ ಏನಿದೆ, ಅಂತಿಮ ವೆಚ್ಚದ ಮೊತ್ತವು ಅಥವಾ ಸೊ ಅಂತಿಮ ಬಳಕೆಗೆ ಸರಕು ಮತ್ತು ಸೇವೆಗಳ ಮೇಲಿನ ವೆಚ್ಚಗಳು ಮೇಲಿನ ಸಂಗತಿಯಲ್ಲಿ, ಹೌದಾ? ಸೊ ಅಂತಿಮ ವೆಚ್ಚವು ಅನುಭೋಗಿಗಳಿಗೆ ಅಥವಾ ಅನುಭೋಗಿಗಳು ಸೊ ಮಾಡಿದ ಬಟ್ಟೆ ಮೇಲಿನ ವೆಚ್ಚವು ನೋಡ್ರಿ. ಸೊ ಏನಂತಂದ್ರೆ ಅನುಭೋಗಿ ಅಂದರೆ ಕನ್ಸ್ಯೂಮರ್ಸ್. ನಾವೇನು ಮಾಡ್ತಾ ಇದ್ದೀವಿ, ಎಲ್ಲ ವಸ್ತುಗಳನ್ನು ತೊಗೊಳ್ತೀವಲ್ರಿ, ಅವಾಗ ನಾವು ಟೋಟಲ್ ಏನು ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದೀವಿ, ಬಿ ಅಲ್ಲಿರುವಂಥ ಕಂಪನಿಯ ಪ್ರಾಡಕ್ಟನ್ನು ನಾವು ತೊಗೊಳ್ತಾ ಇದ್ದೀವಿ, ಹೌದಾ? ಮಾರುಕಟ್ಟೆಯಲ್ಲಿರುವಂಥ ಹತ್ತಿ ಬಟ್ಟೆಯನ್ನು ತೊಗೊಳ್ತಾ ಇದ್ದೀವಿ. ಆ ಹತ್ತಿ ಬಟ್ಟೆ ಎಷ್ಟು ಸಿಗ್ತಾ ಇದೆ, 200ಕ್ಕೆ ಸಿಗ್ತಾ ಇದೆ. ಆ 200 ರೂಪಾಯಿ ಎಲ್ಲನೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ನಮ್ಮಲ್ಲಿಂದ ಖರ್ಚು ಮಾಡೋಕ್ಕೆ ರೆಡಿಯಾಗಿದ್ದೀವಿ ಅಂತ ಅರ್ಥ, ಹೌದಾ? ಹೌದು. ಸೊ ಮಾಡಿದ ಬಟ್ಟೆ ಮೇಲಿನ ಇಲ್ಲಿ ಬೆಚ್ಚ ಆಗ್ಯದ ನೋಡ್ರಿ ವಿದ್ಯಾರ್ಥಿಗಳೇ, ದಯವಿಟ್ಟು ಇದನ್ನು ತಿದ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಬೆಚ್ಚ ಆಗಿದೆ, ವೇ ಮಾಡ್ಕೋಬೇಕಿದು, ಹೌದಾ? ಸ್ವಲ್ಪ ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿರುತ್ತೆ, ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ಕನ್ನಡ ನನಗೆ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ ಟೈಪ, ಹಾಗಾಗಿ ಸ್ವಲ್ಪ ಆಗಿರುತ್ತೆ ಸ್ನೇಹಿತರೆ. ಬಟ್ ನಿಮ್ಮ ಕಂಟೆಂಟಿಗೆ ನಾ ಎಲ್ಲೂ ಹಾರ್ಮ್ ಮಾಡಿಲ್ಲ, ಓಕೆ? ಸೊ ಅದಕ್ಕೆ ಹೇಳ್ತಾ ಇರ್ತೀನಿ ನಾನು, ಎಕ್ಸ್ಪ್ಲೇನ್ ಮಾಡೋ ಟೈಮಿಗೆ ಇವೆಲ್ಲ ಹಿಂಗಾಗತ್ತೆ ನೋಡಿ ಅಂತ, ಹೌದಾ? ವೆಚ್ಚವಾಗಿರುತ್ತದೆ, ಹೌದಾ? ಸೊ ಈ ಒಂದು ಕಾರಣನ ನೀವು ನೆನ್ಪಿಟ್ಕೊಳ್ರಿ. ಇಲ್ಲಿ ಎಕ್ಸ್ಟ್ರಾ ಒಂದು ಬಂದಿದೆ ಈ ವರ್ಡ್ಸು, ಇದನ್ನು ನೀವೇನು ಮಾಡ್ಕೋಬೇಕು, ಡಿಲೀಟ್ ಮಾಡ್ಕೋಬೇಕಷ್ಟೇ, ಹೌದಾ? ಇಲ್ಲೇ ಆಲ್ರೆಡಿ ಇದನ್ನು ತೊಗೊಂಡಿದ್ದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕಂಟೆಂಟಿಗೆ ಹೋಗೋಣ. ವಿಲೇವಾರಿ ಅಥವಾ ವಿಲೇವಾರಿ ಆದ ನಂತರ ನೆಕ್ಸ್ಟ್ ಏನು ಬರುತ್ತೆ, ವಿತರಣೆ ಅಂತ ಬರುತ್ತೆ ನೋಡಿ. ಎಸ್, ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಂಡು ಬಿಡ್ತೀನಿ. ಬೇರೆ ಕಲರ್ ತೊಗೊಳ್ಳೋಣ ಸ್ನೇಹಿತರೆ, ಯಾವುದು ರೆಡ್ ಕಲರ್ ತೊಗೊಳ್ಳೋಣ ಸ್ನೇಹಿತರೆ. ಎಸ್, ರೆಡ್ ಕಲರ್ ಸ್ವಲ್ಪ ಡೇಂಜರ್ ಇರುತ್ತೆ, ಬಟ್ ಆದರೂ ಕೂಡ ನಮಗೆ ಚೆನ್ನಾಗಿ ಅನ್ನಿಸುತ್ತೆ ನೋಡೋಕ್ಕೆ, ಅದಕ್ಕೋಸ್ಕರ ತೊಗೊಳ್ಳೋದು. ಓಕೆ, ವಿತರಣೆ ಹಂತದಲ್ಲಿ GDP ಅಥವಾ ಆದಾಯದ ವಿಧಾನ ಅಂತ ನೋಡಿ. GDPಯಲ್ಲಿ ಏನಾಗ್ತಾ ಇದೆ, ವಿತರಣೆ ಅಂತಾರೆ. ವಿತರಣೆ ಅಂದರೆ ಏನ್ರಿ, ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಡಿಸ್ಟ್ರಿಬ್ಯೂಷನ್ ಅಂತ. ಈ ವಿತರಣೆಗೆ ನಾವೇನು ಕರಿತಾ ಇದ್ದೀವಿ, ಎಲ್ಲೆಲ್ಲಿ ಖರ್ಚು ಮಾಡ್ತೀವಿ ಅನ್ನುವಂಥದ್ದು, ಹೌದಾ? ಆಲ್ರೆಡಿ ಆ ಖರ್ಚಾಗಿದ್ದು ಬಂದು ನಮ್ಮ ಪಾಕೆಟಿಗೆ ಬೀಳ್ತದಲ್ಲ, ಅದನ್ನು ಇವತ್ತೇನು ಕರಿಬೇಕು ಅಂದರೆ ಇನ್ಕಮ್ ಅಂತ ಕರಿತಾ ಇದ್ದೀವಿ, ಹೌದಾ? ನೆನ್ಪಿಟ್ಕೊಳ್ಳಿ. ಈಗ ಎ ಉದ್ಯಮ ಘಟಕ ಅಥವಾ ಎ ಘಟಕವು ಸ್ವೀಕರಿಸಿದ 50 ರೂಪಾಯಿಗಳಲ್ಲಿ 20 ರೂಪಾಯಿಗಳನ್ನು ಕೆಲಸಗಾರರಿಗೆ ಕೂಲಿ ಕೊಡುತ್ತಾ ಇದೆ. ನೋಡಿ, ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಹೌದಾ? ಇದು ಭಾಳ ಇಂಪಾರ್ಟೆಂಟ ನಿಮಗೆ, ಹೌದಾ? ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್ ಈ ಕಾನ್ಸೆಪ್ಟ್. ಯಾಕಂದರೆ ಇದು ನಿಮ್ಗೆ ತಿಳಿದಿಲ್ಲ ಅಂದರೆ ಈ ಕಾನ್ಸೆಪ್ಟನ್ನು ನಾವು ಕರೆಕ್ಟಾಗಿ ಜಜ್ಮೆಂಟ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ 20 ರೂಪಾಯಿ ಅಂತ ಒಂದಿದೆ, ಹೋಯ್ತಾ? ಸಾರಿ, ಕಾಣಿಸ್ತಾ ಇಲ್ಲ.
ನೋಡ್ರಿ, ಒಂದ್ಸಲ ತೆಗೆದುಬಿಟ್ಟಂದ್ರೆ ಪೂರಾನೇ ಹೋಗ್ಬಿಡುತ್ತೆ. 20 ರೂಪಾಯಿ ಏನಿದೆ ರೀ ಎದ್ರದ್ದು ಎ ಅನ್ನೋಂಥ ಒಂದು ಕಂಪನಿಯ ಏನಾಗ್ತಾ ಇದೆ ಅಂತಂದರೆ ವೇಜಸ್ಸಿಗೆ ಕೊಟ್ಟಿರುವಂಥದ್ದು, ಹೌದಾ? ಅದಕ್ಕೋಸ್ಕರ ಸೊ ಕೆಲಸಗಾರಿಗೆ ಕೂಲಿಯಾಗಿ ಕೊಟ್ಟಿರುವಂಥದ್ದು, ಹೌದಾ? ಮತ್ತು ಸೊ ಉಳಿದ 30 ರೂಪಾಯಿ ಆ ಕಂಪನಿಯ ಅಥವಾ ಆ ಒಂದು ಉದ್ಯಮ ಘಟಕದ ಲಾಭವಾಗಿರುತ್ತದೆ, ಅದು ಇಟ್ಕೊಳ್ತದೆ, ಹೌದಾ? ಹೌದು. ನೆಕ್ಸ್ಟ್ ನೋಡಿ, ಬಿ ಉದ್ಯಮ ಘಟಕವು ರೂಪಾಯಿ 60 ರೂಪಾಯಿ. ನೋಡಿ ಇಲ್ಲಿ ಮತ್ತೆ ಇದು 60 ರೂಪಾಯಿ ಎದ್ರದದ ಅಂತಂದರೆ ಸೊ ಬಿ ಕಂಪನಿದಿದೆ ಸ್ನೇಹಿತರೆ, ಹೌದಾ? ಬಿ ಕಂಪನಿದು ಸೊ ಕಾಣಿಸ್ತಾನೆ ಇಲ್ಲ ನೋಡಿ, ಕಟ್ಟೆ ಆಗ್ತಾಯಿದೆ ಸ್ನೇಹಿತರೆ. ಎಸ್, ಇಲ್ಲಿಂದ ತಗೋತೀನಿ. 60 ರೂಪಾಯಿ ಇದು ಕೂಲಿದಿದೆ ಮತ್ತು ರೂಪಾಯಿ 90 ಲಾಭವಾಗಿ ಇಟ್ಟುಕೊಳ್ಳುತ್ತದೆ. ನೋಡಿರಿ, 90 ರೂಪಾಯಿ ಏನು ಮಾಡ್ತಾಯಿದೆ ತನ್ನ ಹತ್ರ ಇಟ್ಕೊಳ್ಳಿ. ಯಾಕಂದರೆ ಸೊ ಅದು ಟೋಟಲ್ ಏನು ಮಾಡಿರ್ತದೆ ರೀ, ಸೊ 150 ರೂಪಾಯಿ ಉಳಿದಿರ್ತದೆ. ಆ 150 ರೂಪಾಯಿ ಒಳಗೆ 90 ಏನು ಮಾಡ್ತಾಯಿದೆ, ತಾವು ನನ್ನ ಲಾಭ ಅಂತ ಇಟ್ಕೊಳ್ತದೆ, 60 ರೂಪಾಯಿ ಮಾತ್ರ ಕೂಲಿಯಾಗಿ ಕೊಡ್ತದೆ. ಹೀಗಾಗಿ ಸೊ ಇವಾಗ ಗ್ರ್ಯಾಂಡ್ ಟೋಟಲ್ ಮಾಡೋಣ. ಸೊ ಆದಾಯ ವಿಧಾನವನ್ನು ಮಾಡಬೇಕಾದ್ರೆ ಏನಾಗ್ತಾ ಇದೆ ಏನು, ಉತ್ಪಾದನೆಗಳ ಆದಾಯದ ಒಟ್ಟು ಮೊತ್ತವನ್ನು ಮಾಡಬೇಕು. ಏನಂತಂದರೆ ಅಲ್ಲಿ ಕೂಲಿ ಇರಬೇಕು ಪ್ಲಸ್ ಲಾಭ ಇರಬೇಕು, ಹೌದಾ? ಸೊ ನೋಡಿರಿ, ಎ ಉದ್ಯಮ ಘಟಕ ಏನು ಮಾಡ್ತು, 20 ರೂಪಾಯಿ ಕೂಲಿ ಕೊಟ್ಟಿದೆ, ನೆನ್ಪಿಟ್ಕೊಳ್ರಿ. ಮತ್ತು 30 ರೂಪಾಯಿ ಏನಾಗಿದೆ ತನ್ನ ಲಾಭ ಅಂತ ಇಟ್ಕೊಂಡಿದೆ. ಎರಡು ಸೇರಿಸಿದ್ರೆ ಎಷ್ಟಾಗುತ್ತೆ? ಎಸ್ ಹೇಳ್ರಿ, 50 ರೂಪಾಯಿ ಆಗತ್ತೆ ಅಲ್ರಿ? ಆಗಿದೆ ನೋಡಿ. ಇದೇ ರೀತಿ ಉದ್ಯಮ ಘಟಕ ಬಿ ಏನಾಗಿದೆ, 150 ಆಗಬೇಕು. 150 ಒಳಗೆ 60 ರೂಪಾಯಿ ಏನು ಮಾಡಿದೆ, ವೇಜ್ ಕೊಟ್ಟಿದೆ, ಹೌದಾ? ಕೊಟ್ಟಿದೆ ನೋಡಿ. ಮತ್ತು 90 ರುಪೀಸ್ ಏನು ಮಾಡಿದೆ ಅಂತಂದರೆ ಅದರದ್ದು ಲಾಭ ಅಂತ ಇಟ್ಕೊಂಡಿದೆ. ಎರಡು ಸೇರಿದ್ರೆ ಏನಾಗಬೇಕು, 150, ಹೌದಾ? ಯಾವುದು ವೇಜ ಮತ್ತು ಪ್ರಾಫಿಟ. ಈಗ ನಾವು ಗ್ರ್ಯಾಂಡ್ ಟೋಟಲ್ ಮಾಡಬೇಕಾದ್ರೆ ಇಲ್ಲಿ ಕೆಳಗಿದೆ ನೋಡಿ ಸ್ನೇಹಿತರೆ, ಇಲ್ಲಿ ಗ್ರ್ಯಾಂಡ್ ಟೋಟಲ್ ಏನಿದೆ ಇಲ್ಲಿದೆ ನೋಡಿ, ಕೆಳಗಿಂದ ಮೇಲ್ಗಡೆ ಇಲ್ಲಿದೆ, ಹೌದಾ? ಸೊ ಆದಾಯ ವಿಧಾನದಲ್ಲಿ ಒಟ್ಟು ಕೂಲಿ ಪ್ಲಸ್ ಒಟ್ಟು ಲಾಭ ಅಂತ, ಹೌದಾ? Is equal to GDP is equal to 80 plus 20. 80 ಎಲ್ಲಿಂದ ಬಂತ್ರಿ? 80 ಎಲ್ಲಿಂದ ಬಂತು ನೋಡ್ರಿ ಸ್ನೇಹಿತರೆ. ಸೊ ಕೂಲಿ ಎರಡು ಕೂಲಿ ಎಕ್ಸ್ ಮತ್ತು ವೈ ಅಥವಾ ಎ ಕಂಪನಿ ಮತ್ತು ಬಿ ಕಂಪನಿ ಎರಡೂ ಸೇರಿ, ಸೊ ಒಂದು ಕಡೆ 20 ಇದೆ, ಒಂದು ಕಡೆ 60 ಇದೆ, ಅವೆರಡು ಸೇರಿಸಿದ್ರೆ 80 ಆಗುತ್ತೆ ತಾನೆ? ಎಸ್, 80. ಮತ್ತು ನೋಡ್ರಿ ಲಾಭ ಎಷ್ಟಾಗಿದೆ, ಒಂದು ಕಡೆ 60 ಇದೆ ಮತ್ತು ಇನ್ನೊಂದು ಕಡೆ ಸಾರಿ 60 ಇಲ್ಲ, ಸೊ ಒಂದು ಕಡೆ 30 ಇದೆ, ಒಂದು ಕಡೆ 90 ಇದೆ. ಸೊ ಎರಡು ಸೇರಿಸಿದ್ರೆ ಎಷ್ಟಾಗುತ್ತೆ, 120. Is equal to grand total ಮಾಡಿ 80 plus 120 is equal to 200 ಬಂತಲ್ರಿ ಈ ಥರ. ಸರ್ ಬರೀ 200 ಬರಬೇಕೇನ್ರಿ ಅಂದ್ರೆ ಇಲ್ಲ. ಸೊ 500 ಬಂತು ಅಂದ್ರೆ 500 ಎಲ್ಲ ಕಡೆ ತೋರಿಸ್ಬೇಕು, ಬರಂಗೆ ಮಾಡಬೇಕು, ಹೌದಾ? ಅದಕ್ಕೋಸ್ಕರ ನೋಡ್ರಿ, ಇಲ್ಲ ಒಂದೊಂದು ಸಲ ಬೇರೆ ಬೇರೆ ಕಂಟೆಂಟು ನಾವು ಕೊಡ್ಬೋದು ಅದನ್ನು. ಇಲ್ಲಿ ನೋಡ್ರಿ, ಇದು ಇಷ್ಟ ಆಯ್ತಲ್ಲ, ಇದೇ ಥರ ಈಗ ನೋಡ್ರಿ, ಇದು ಮತ್ತೆ ಬೇರೆ ಕಂಟೆಂಟ್ ಇದೆ, ಹೌದಾ? ಈ ಥರ ತೊಗೊಂಡಿದ್ದಿದೆ ಸ್ನೇಹಿತರೆ, ನೋಡ್ಕೊಳ್ಳಿ, ಹೌದಾ? ಇದು ಸೇಮ್ ಇದೆ, ಇರಲಿ ಬಿಡಿ. ಸೊ ಇದನ್ನು ಬಿಟ್ಟು ಇಲ್ಲ, ಇದು ಹಳೇದಿದೆ ನೋಡಿ ಸ್ನೇಹಿತರೆ, ಭಾಳ ಹಳೇದಿದೆ, ತುಂಬ ಹಳೇದಿದೆ, ಹೌದಾ? ಸೊ ಇಲ್ಲಿ ಏನು ಮಾಡಿದ್ದಾನೆ, ಸವಕಳಿ ವೆಚ್ಚದ ಕೊಟ್ಟಿದ್ದಾನೆ, ಆಮದು ರಫ್ತು ಕೊಟ್ಟಿದ್ದಾನೆ, ಗೇಣಿ ಕೊಟ್ಟಿದ್ದಾನೆ, ಸರ್ಕಾರದ ವೆಚ್ಚ, ಬಡ್ಡಿ, ಹೌದಾ? ಇವೆಲ್ಲ ಕೊಟ್ಟಿದ್ದಾನೆ ರೀ, ಎಲ್ಲರದ್ದು ಕಂಟೆಂಟ್ ಕೊಟ್ಟಿದ್ದಾನೆ. ಕೊಟ್ಟು ಅದನ್ನು ಟೋಟಲ್ ವಿಧಾನದಲ್ಲಿ ಪ್ಲಸ್ ಮಾಡ್ಕೊಂಡು ಹೋಗಿದ್ದಾನೆ ಸ್ನೇಹಿತರೆ. ಮಾಡಿದಾಗ ಅದಕ್ಕೆ 900 ಕೋಟಿ ಅಂತ ಬಂದಿದೆ ಅಂತ. ಮತ್ತು ವೆಚ್ಚದ ಮಾಡಿದಾಗ C plus I plus G plus net X ಅಂತ, ಎಕ್ಸ್ ಮೈನಸ್ ಎಮ್ ಅಂತ ಕರಿತಾ ಇದೀವಿ. ಜಿ ಅಂದರೆ ಕನ್ಸಂಪ್ಷನ್, I ಅಂದರೆ ಇನ್ವೆಸ್ಟ್ಮೆಂಟ್, ಜಿ ಅಂದರೆ government expenditure, X minus M ಅಂದರೆ ನೆಟ್ ಎಕ್ಸ್ಪೋರ್ಟ್ ಅಂತ ಕರಿತಾ ಇದ್ದೀವಿ, ಹೌದಾ? ಇದು ನಿವ್ವಳ ರಫ್ತು ಅಂತ. ಇದು ಯಾವುದು ವೆಚ್ಚದ ವಿಧಾನದಲ್ಲಿ. ಆದಾಯ ವಿಧಾನದಲ್ಲಿ R plus W plus ಇಂಟ್ರೆಸ್ಟ್ ಅಂತ ಪ್ಲಸ್ ಪಿ ಅಂತ ಇವೆಲ್ಲ ಸೇರಿಸಿದ್ರೆ ಅದು ಏನಾಗ್ತದೆ, ಈಕ್ವಲ್ 900 ಆಗುತ್ತೆ ಅಂತ. ಈ ಥರ ಇದು ಭಾಳ ಹಳೆಯದ ಕಾನ್ಸೆಪ್ಟ್ ಇದೆ. ಹಾಗಾಗಿ ಇದು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಕ್ಲಿಯರ್ ಆಗಲ್ಲ ಅಂತೇಳಿ ನಾವೇನು ಮಾಡಿರ್ತೀವಿ, ಇದನ್ನು ಬಿಟ್ಟಿದ್ದೀವಿ. ಬಿಟ್ಟು ಈ ಕಂಟೆಂಟನ್ನು ನಾವು ಮಾಡಿಸಿದ್ದೀವಿ ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ. ಹೌದಾ? ಹೌದು, ನೋಡ್ಕೊಳ್ಳಿ ಸ್ನೇಹಿತರೆ. ನೀವು ಇದನ್ನೇ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೋಬೋದು, ಇದು ಸಫಿಸೆಂಟ್ ಇದೆ. ಎಸ್, ಹಾಂ, ನೋಡ್ಕೊಳ್ಳಿ, ಒಂದು ಸಲ ಸ್ಕ್ರೀನ್ಶಾಟ್ ತೊಗೋತೀರಾ? ಎಸ್, ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ. ಸೊ ಇದೊಂದು ಕಂಟೆಂಟು, ಇಷ್ಟು ನಿಮಗೆ. ಹೌದಾ? ಸೊ ಇಷ್ಟೆಲ್ಲ ಇವತ್ತಿಂದು ಕಂಟೆಂಟಲ್ಲಿ ನಾ ಹೇಳ್ಬೇಕು ಅಂದ್ಕೊಂಡಿದ್ದು. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಅದನ್ನು ವಾಚ್ ಮಾಡಿ, ಆಮೇಲೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ಮಾಡ್ತಾ ಇದ್ದಾರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಬೇಕು ಸ್ನೇಹಿತರೆ. ಓಕೆ, ಧನ್ಯವಾದಗಳು.